ನೋಡಿ, ನಮ್ಮ ಅಂಬಾರಿನ ಗಾಡಿ ಖಾಲಿ ಮಾಡ್ತಾ ಇರೋದು ಅಷ್ಟೇ. ಅಲ್ಲಿ ನಿಲ್ಲಿಸ್ಬಿಟ್ಟು ಎತ್ತೆತ್ತು ಹಾಕೋದೇ ಕೆಲಸ. ನಂದು ಸ್ವಲ್ಪ ಐತೆ ಅಷ್ಟೇ, ನಂದು ಅರ್ಧ ಗಂಟೆ ಗಾಡಿ ಖಾಲಿಯಾಗಿ ಹೋಗುತ್ತೆ. ನೋಡಿ, ಇಲ್ಲೆಲ್ಲ ಕಲ್ಲುಗಳು ಎಷ್ಟು ಬಿದ್ದಕ್ಕೆ. ಇದೆ ಸೈಟು ನೋಡಿದ್ರೆ ಸೈಟು ಅಂತಡ್ರಿ, ಎಷ್ಟು ಟೈಟ್ ಐತೆ ಅಂತ ಸೈಟ್. ಇವ್ರಿಗೆ ಅದು ಮುಂದೆ ಕೆಲಸ ಮಾಡ್ತವ್ರಂತೇನೋ. ಫುಟ್ಬಾತ್ಗೆ ಹಾಕೋಕ್ಕೆ ಅಂತೇಳಿ ಸೈಟಿಗೆ ಬಂದಿರೋದು. ಕಾಂಡೋಲಿಮ್ ಪಕ್ಕ ಬೀಚ್ ಪಕ್ಕದಲ್ಲೇ ಸೆವೆನ್ ಸ್ಟಾರ್ ಹೋಟ್ಲಿದು, ದೊಡ್ಡ ಹೋಟ್ಲು, ಸೆವೆನ್ ಸ್ಟಾರ್ ಹೋಟ್ಲು. ಅಯ್ಯೋ ಬನ್ನಿ, ನಾವು ಖಾಲಿ ಮಾಡ್ಕೊಂಡು ಫಸ್ಟ್ ನಮ್ಮ ಆಫೀಸ್ದಾಗ ಹೋಗೋಣ. ಇಲ್ಲಿ ಅಂತೂ ಇಲ್ಲಿ ಅಂತೂ ಬಡವ್ರು ಬದುಕೊಳ್ಳೋಕ್ಕಾಗಲ್ಲ. ಹಾಂ, ಒಂದು ಟೀ ಹದಿನೈದು ಇಪ್ಪತ್ತು ರೂಪಾಯಿ ಅಂತ ಇಲ್ಲಿ ಸಣ್ಣ ಹೋಟ್ಲು ಹದಿನೈದು ಇಪ್ಪತ್ತು ರೂಪಾಯಿ. ಒಂದು ವಾಟರ್ ಮೆಲನ್ ಜ್ಯೂಸ್ ಕುಡಿದೆ ಅರವತ್ತು ರೂಪಾಯಿ. ನಮ್ಮ ಕಡೆಲ್ಲ ಮೂವತ್ತು ನಲ್ವತ್ತು ರೂಪಾಯಿ ಲಾಸ್ಟು, ಇಲ್ಲಿ ಅರವತ್ತು ರೂಪಾಯಿ. ಜೀವನ ಸಾಕೋಕ್ಕಾಗಲ್ಲಪ್ಪ, ಬಡವರೆಲ್ಲ ಬದುಕೋಕ್ಕಾಗಲ್ಲ ಇಲ್ಲಿ. ಬನ್ನಿ, ಆಮೇಲೆ ಗಾಡಿ ಪಾರ್ಕಿಂಗು ನನ್ನ ಇಷ್ಟು ವರ್ಷ ಸರ್ವೀಸಲ್ಲೇ ಪಾರ್ಕಿಂಗ್ ಅಷ್ಟು ಕೊಟ್ಟಿಲ್ಲ, ಇನ್ನೂರು ರೂಪಾಯಿ ಪಾರ್ಕಿಂಗು. ಹ್ಞೂ, ಏನು ಮಾಡೋಕ್ಕಾಗಲ್ಲ. ಅದು ನಿಲ್ಲಿಸಿದ್ದು ಒಂದು ಎರಡು ಮೂರು ಅವರ್ ನಿಲ್ಲಿಸಿದ್ದು ಅಷ್ಟೇ, ಅದಕ್ಕೆ ಇನ್ನೂರು ರೂಪಾಯಿ ಪಾರ್ಕಿಂಗು. ಏನು ಮಾಡೋಕ್ಕಾಗಲ್ಲ. ಬನ್ನಿ, ಕೊಟ್ಟಿದ್ದೀವಿ. ಗಾಡಿ ಇನ್ನೊಂದು ಅರ್ಧ ಗಂಟೆ ಖಾಲಿ ಆಗುತ್ತೆ. ಆಫೀಸ್ದಾಗ ಹೋಗೋಣ, ಲೋಡ್ ಕೇಳೋಣ. ಇನ್ನು ಲೋಡ್ ಏನು ಹೇಳಲಿಲ್ಲ, ನೋಡೋಣ ಏನೇನಾಗುತ್ತೆ, ಎಲ್ಲಿಗೆ ಲೋಡು ಏನು ಎತ್ತ ಅಂತ. ಫಸ್ಟು ಖಾಲಿ ಮಾಡ್ಕೊಂಡು ಬಾಡಿಗೆ ಇಸ್ಕೊಂಡು ಹೋಗೋಣ. ನೋಡಿ ಸ್ನೇಹಿತರೆ, ನಮ್ಮ ಗಾಡಿ ಖಾಲಿಯಾಗಿ ನಿಂತೈತೆ. ಇದು ಜಾಗ ಸಿಟಿ ಒಳಗೆ ಹೋಗ್ಬೇಕು, ಪಣಜಿ ಸಿಟಿ ಒಳಗೆ ಹಾಸಿ ಆಚೆ ಹೋಗ್ಬೇಕು. ಹಂಗಾಗಿ ನೈಟು ಒಂದು ಹತ್ತು ಹನ್ನೊಂದು ಗಂಟೆಗೆ ಹೋಗೋಣ ಅಂತೇಳಿ ನಿಲ್ಸ್ಕೊಂಡಿದ್ದೀನಿ. ಜಾಗ ನೋಡಿ ಹೆಂಗಿದೆ ಈ ಜಾಗ ನೋಡಿ, ಇದು ರೋಡ್ ಸೈಡ್ ಇರೋ ಜಾಗ. ಈ ಜಾಗ ನಿಲ್ಸೋಕ್ಕೆ ಇನ್ನೂರು ರೂಪಾಯಿ ಪಾರ್ಕಿಂಗ್ ಚಾರ್ಜ್. ನೋಡಿ, ಇದೆಲ್ಲ ಪಾರ್ಕಿಂಗ್ ಚಾರ್ಜ್. ಇಲ್ಲಿ ಬೋರ್ಡ್ ಐತೆ ನೋಡಿ, ನೋಡಿದ್ರ ಪೇ ಪಾರ್ಕಿಂಗ್ ಏಕದೇ ಇದೆಲ್ಲ. ಏನು ಮಾಡೋಕ್ಕಾಗಲ್ಲ, ಗಾಡಿ ಸೇಫ್ಟಿಯಾಗಿ ಸೈಡಲ್ಲಿ ನಿಂತ್ಕೊಂಡೈತೆ. ಒಂದು ಹತ್ತು ಹನ್ನೊಂದು ಗಂಟೆ ಹಂಗೆ ತಗೊಂಡು ಇಲ್ಲಿಂದ ಹಿಂಗೆ ಹೋಗ್ಬೇಕಂತೆ. ನಿನ್ನೆ ಬಂದಿದ್ದು ನಾನು ಇಲ್ಲಾಸಿ ಬಂದೆ, ಎಲ್ಲೆಲ್ಲೋ ಸುತ್ತಾಕೊಂಡು ಬಂದೆ. ಇವತ್ತು ಹೇಳಿದರೆ ಖಾಲಿ ಮಾಡ್ಕೊಂಡು ಹಿಂಗಾಸಿ ಹೋಗ್ಬೇಕು. ಈಗ ಇದು ಡೈರೆಕ್ಟು ಪಣಜಿ ಸಿಟಿ ಒಳಗೆ ಹೋಗುತ್ತಂತೆ. ನಾವು ಮಾಮೂಲಿ ಇದು ಬ್ರಿಡ್ಜ್ ಐತಲ್ಲ, ಲಂಡನ್ ಬ್ರಿಡ್ಜು, ತೂಗು ಸೇತುವೆ, ಅದ್ರ ಕೆಳಗಾಸಿ ಹೋಗುತ್ತಂತೆ. ಇಲ್ಲಾಸಿ ಹೋಗಿ ಸುಮಾರು ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಹೋಗಿ ರೈಟ್ ಹೊಡ್ಕೊಂಡ್ರೆ ಸೀದಾ ಬ್ರಿಡ್ಜ್ ಕೆಳಗಡೆ ಬರುತ್ತೆ, ಹಿಂಗೆ ಹೋಗ್ರಿ ಅಂತ ಹೇಳಿದ್ದಾರೆ. ನೋಡೋಣ, ಒಂದು ಹತ್ತು ಹನ್ನೊಂದು ಗಂಟೆ ಮೇಲೆ ತೆಗೆದು ಬಿಡೋಣ. ಏನು ಮಾಡೋಕ್ಕಾಗಲ್ಲ, ಲೇಟಾಗಿ ಬಿಟ್ಟಷ್ಟು ಒಳ್ಳೆಯದು. ಟ್ರಾಫಿಕೆಲ್ಲ ಕಡಿಮೆ ಇರ್ತೈತೆ, ಹೋಗ್ಬಿಡ್ಬೋದು. ಈ ರೋಡಲ್ಲಂತೂ ರಾತ್ರಿ ಒಂದೊಂದು ವನವಾಸ ಬಿದ್ದು ಬಂದಿಲ್ಲ. ಏಳು ಕಿಲೋಮೀಟ್ರ್ ಬರೋಷ್ಟೊತ್ತಿಗೆ ಸಾಕಾಗ್ಬಿಡ್ತು, ಅಷ್ಟು ಹಿಂಸೆ ಕೊಟ್ಬಿಡ್ತು.
ಆ ಥರ ಆಗುತ್ತೆ. ಯಾಕೆ ಬೇಕು, ಇವತ್ತು ಹಿಂಗಾಸಿನೇ ಹೋಗ್ಬಿಡೋಣ. ಪಾರ್ಟಿ ಹೇಳಿದ್ದಾರೆ ಹಿಂಗಾಸಿ ಹೋಗ್ಬಿಡು ಅಂತೇಳಿ, ಆರಾಮಾಗಿ ಹಿಂಗೆ ಹೋಗೋಣ. ನೋಡಿ ಸ್ನೇಹಿತರೆ, ಇವಾಗ ಎಲ್ಲಿದ್ದೀನಿ ಅಂದರೆ ಪಣಜಿ ಬ್ರಿಡ್ಜ್ ಮೇಲೆ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಹನ್ನೆರಡುವರೆ. ಇದು ಬಂದು ಹಳೇ ಬ್ರಿಡ್ಜು ಪಣಜಿದು, ಪಣಜಿ ರತ್ನಗಿರಿ ಬಾಂಬೆ ವಯದಲ್ಲಿ ಹಳೆ ಬ್ರಿಡ್ಜ್ ಇದು. ಇದು ಮೇಲ್ಗಡೆ ಇರೋದು ಹೊಸ ಬ್ರಿಡ್ಜು, ತೂಗು ಸೇತುವೆ ಥರ ಮಾಡಿದ್ದು ನೋಡಿ ಅದು. ನಾವು ಇಷ್ಟು ದಿವಸ ಹೊಸ ಬ್ರಿಡ್ಜ್ ಮೇಲೆ ಹೋಗ್ತಿದ್ವಿ, ಡೈರೆಕ್ಟ್ ಹೋಗ್ತಿದ್ವಿ. ಇವತ್ತಿಲ್ಲಿ ಒಳಗಾಸಿ ಹಿಂಗೆ ಬಂದಲ್ಲ, ಹಳೆ ಬ್ರಿಡ್ಜ್ ಮೇಲೆ ಬಂದಿರೋದು ಇದು. ನೋಡಿ ಈ ಕಡೆ ಎಲ್ಲ ನೋಡಿ, ಅವೆಲ್ಲ ನೋಡಿ, ಅವೆಲ್ಲ ಹೋಟ್ಲುಗಳು. ಇದು ಹಳೆ ಬ್ರಿಡ್ಜ್, ಹೊಸ ಬ್ರಿಡ್ಜ್ ಅದು. ಎಲ್ಲ ಹೋಟ್ಲುಗಳು ನೋಡಿ, ಎಲ್ಲ ನೈಟ್ ಟೈಮೇ. ಈಗ ಬಂದಿದ್ದ ದಾರಿ ಅಂತೂ ಯಾಕಾರ ಬ ಇಷ್ಟು ಬೇಗ ಬಂದಪ್ಪ, ಒಂದು ಮೂರು ನಾಲ್ಕು ಗಂಟೆಗೆ ಬಂದಿರೋ ಆಗಿರೋದು ಅನಿಸುತ್ತು. ಏನು ಸಿಂಗಲ್ ರೋಡು, ಸಿಕ್ಕಾಪಟ್ಟೆ ವಯರು, ಹೆಂಗೆ ಬೇಕಾದ್ರೆ ಹಂಗೆ ಎಳೆಯೋಕ್ಕಾಗ್ತಿಲ್ಲ. ಕಾರ್ನವ್ರಂತೂ ಕಿಯಾ ಕಿಯಾ ಅಂತಾರೆ. ಹನ್ನೆರಡು ಹನ್ನೆರಡುವರೆ ಆದ್ರೂ ಒಂದು ಗಂಟೆ ಆದ್ರೂ ಕಮ್ಮಿ ಆಗಿಲ್ಲ ಕಾರ್ನವ್ರದ್ದು. ನೋಡಿ ಹೋಟ್ಲೆಲ್ಲ ಇನ್ನೂ ಓಪನ್ ಐತೆ ಹಂಗೇನೆ. ಏನಪ್ಪ ರಾತ್ರೆಲ್ಲ ಹಿಂಗೆ ಓಪನ್ ಇರ್ತಾವೆ ಇಲ್ಲೆಲ್ಲ ಹೋಟ್ಲುಗಳೆಲ್ಲ. ಹಗಲೆಲ್ಲ ಮಲಿಕೊಂಡಿರ್ತಾರೆ, ಹಗಲು ಹನ್ನೊಂದು ಗಂಟೆ ಆರು ಮಲಗಿರ್ತಾರೆ, ರಾತ್ರಿ ಒಂದು ಗಂಟೆ ಆರು ಎದ್ದಿರ್ತಾರೆ. ನೋಡಿ ಎಲ್ಲ ಹೋಟ್ಲುಗಳು, ಎಲ್ಲ ಶಿಪ್ಪಿಂಗ್ ಹೋಟ್ಲುಗಳು. ಅಂದರೆ ಬೋಟು ಸಮುದ್ರ ಮಧ್ಯೆ ತಗೊಂಡು ನಿಲ್ಸ್ಕೊಂತಾರೆ, ಅಲ್ಲೇ ಹೋಟ್ಲು ಊಟ ಗೀಟ ಪಾರ್ಟಿ ಫಂಕ್ಷನು ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋದು. ಎಂಥ ಏನೋ ಏನು ಮಾಡೋಕ್ಕಾಗಲ್ಲ. ಇರೋರ್ದು ಒಂಥರ, ಇಲ್ದಿರೋರ್ದು ಒಂಥರ. ದುಡ್ಡಿದ್ದವರು ಮೆರಿತಾರೆ, ಇಲ್ದಿರೋರು ನೋಡಿ ಈ ಥರ ರಾತ್ರಿ ಹಗ್ಲನ್ನೋದನ್ನೇ ನಿದ್ದೆಗೆಡ್ಕೊಂಡು ಗಾಡಿ ಓಡಿಸ್ಕೊಂಡು ನೋಡಿ ಎಲ್ಲ ನೋಡಿ ಹೆಂಗೆ ಕಾಣ್ತವೆ. ಬ್ರಿಡ್ಜ್ ನೋಡಿ, ಅದು ಹಳೆ ಬ್ರಿಡ್ಜ್ ಆ ಕಡೆಯಿಂದ ಹೋಗೋದು, ಇದು ಈ ಕಡೆ ಹೋಗೋ ಬ್ರಿಡ್ಜು. ಸೆಂಟ್ರಲ್ ಪಿಲ್ಲರ್ ಬರೋದು ಇದು ನೋಡಿ, ಇಲ್ಲೊಂದು ಬ್ರಿಡ್ಜ್ ಕೆಳಗಡೆ. ಎಷ್ಟೆಷ್ಟು ಬ್ರಿಡ್ಜ್ ಮಾಡಿದಾರಪ್ಪ ಅಂದರೆ ಇಲ್ಲಿ ಗೋವಾದಲ್ಲಿ ಬರೀ ಬ್ರಿಡ್ಜಲ್ಲೇ ರೋಡ್ ಮಾಡಿಬಿಟ್ಟಿದ್ದಾರೆ ಹೋರಿ. ಎಲ್ಲಿ ನೋಡ್ರೆ ಬರೀ ಬ್ರಿಡ್ಜ್ಗಳೇ. ಬನ್ನಿ ಹೋಗೋಣ, ನಾವು ಫಸ್ಟು ಆಫೀಸ್ ಹತ್ರ ಹೋಗೋಣ. ಈ ಬ್ರಿಡ್ಜ್ ಮುಗೀತು, ಆಫೀಸ್ ಹತ್ರ ಹೋಗ್ಬಿಟ್ಟು ಮಲಿಕೊಳ್ಳೋಣ. ಬೆಳಗ್ಗೆ ನೋಡೋಣ ಲೋಡು ಎಲ್ಲಿಗಾಗುತ್ತೆ ಏನು ಎತ್ತ ಅಂತ. ಲೋಡ್ಗಳು ಸ್ವಲ್ಪ ಕಡಿಮೆ ಐತೆ ಅಂತ ಹೇಳವ್ರೆ, ನೋಡೋಣ ಆಫೀಸ್ದಾಗ ಹೋದಾಗ ಗೊತ್ತಾಗುತ್ತೆ ಎಲ್ಲಿಗಾಗುತ್ತೆ ಏನು ಎತ್ತ ಅನ್ನೋದು. ಆಫೀಸಲ್ಲಿ ಹೋಗಿ ನೋಡೋಣ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ರಾತ್ರಿ ಇಲ್ಲಿ ಆಫೀಸ್ದಾಗ ಬಂದು ಮಲಿಕೊಂಡು ಈಗ ಬೆಳಗ್ಗೆನೇ ಎದ್ದು, ಬೆಳಗ್ಗೆಯಿಂದ ಯಾವ ಲೋಡ್ ಬಂದಿಲ್ಲ. ಸ್ವಲ್ಪ ಬೆಂಗಳೂರು ಕಡೆ ಲೋಡ್ಗಳು ಕಡಿಮೆ ಇವತ್ತು, ಏನೋ ಗೊತ್ತಿಲ್ಲ. ಈಗ ನಮ್ಮ ನೆಲಮಂಗ್ಲಕ್ಕೆ ಪೇಂಟ್ ಲೋಡ್ ಹೇಳಿದ್ದಾರೆ, ಬರ್ಜರ್ ಪೇಂಟು. ಪೇಂಟ್ ಲೋಡ್ಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಇಲ್ಲಿಂದ ಒಂದು ಹತ್ತರಿಂದ ಹದಿನೈದು ಕಿಲೋಮೀಟ್ರು ಕೊಂಡೇಮ್ ಇಂಡಸ್ಟ್ರಿಯಲ್ ಏರಿಯಾಯಿಂದ ಲೋಡ್ ಆಗುತ್ತೆ. ಇಂಡಸ್ಟ್ರಿಯಲ್ ಏರಿಯಾದಿಂದ ಲೋಡು. ಬನ್ನಿ ಫಸ್ಟ್ ಲೋಡ್ಗೆ ಹೋಗೋಣ, ಲೋಡ್ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಯಾಕೋ ಅಷ್ಟು ಸ್ಟೀಲ್ಗಳು ಇಲ್ಲ ಇವತ್ತು, ಲೋಡ್ಗಳು ಭಾಳ ಸ್ವಲ್ಪ ಕಡಿಮೆನೆ.
ಲೋಡು ಸ್ವಲ್ಪ ಕಡಿಮೆನೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ, ಯಾವುದೋ ಒಂದು ಲೋಡು ಬಾಡಿಗೆ ಅಂತೂ ಏನೋ ನಲವತ್ತೆರಡು ಸಾವಿರ ಅಂತೆ, ಇಪ್ಪತ್ತು ಟನ್ ಬರುತ್ತಂತೆ ಅಷ್ಟೇ. ಇಪ್ಪತ್ತು ಟನ್ನು, ಐದು ಟನ್ ಕಡಿಮೆ ಇರ್ತೈತೆ, ಆರಾಮಾಗಿ ಗಾಡಿ ಹೊಡಿಬೋದು. ನಾಳೆ ಆದಷ್ಟು ನೆಲಮಂಗ್ಲಕ್ಕೆ ಹೋಗ್ಬಿಡ್ಬೋದು. ನಾಳೆ ಸ ಮಧ್ಯಾಹ್ನ ಸಂಜೆ ಅಷ್ಟೊತ್ತಿಗೆ ನೆಲಮಂಗ್ಲ ಹೋಗ್ಬಿಟ್ರೆ ಅವ್ನು ಖಾಲಿ ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಆರಾಮಾಗಿ ಅಲ್ಲಿ ಮನೆಗೆ ಹೋಗ್ಬೋದು ಗಾಡಿ ನಿಲ್ಲಿಸ್ಬಿಟ್ಟು. ಆ ಥರ ಎಲ್ಲ ಆಗುತ್ತೆ. ಹಾಂ, ಸದ್ಯಕ್ಕೆ ಬರ್ರಿ ರೋಡ್ಗೆ ಹೋಗೋಣ. ಪಾರ್ಕಿಂಗು ಈ ರೋಡಿಂದ ಆಚೆ ತೆಗಿಬೇಕಂದ್ರೆ ಕಷ್ಟ, ಹಿಂಸೆ, ರೋಡ್ ಹಂಗವೆ. ರೈಟ್, ಇದೇ ಮೈನ್ ರೋಡು. ನಿನ್ನೆ ಬಂದಿದ್ದಾರಲ್ಲೇ ವಾಪಸ್ ನಾವು ಹೋಗ್ಬೇಕು. ಹನ್ನೊಂದು ಹತ್ತು ಹನ್ನೊಂದು ಹನ್ನೊಂದು ಕಿಲೋಮೀಟ್ರ್ ಹೋಗಿ ರೈಟ್ಗೆ ಹೋಗ್ಬೇಕು. ನಿನ್ನೆ ಬಂದಿದ್ದ ದಾರಿಯಲ್ಲೇ ಹೋಗ್ಬೇಕು ನಾವು ಕೊಂಡೇಮ್ ಇಂಡಸ್ಟ್ರಿಯಲ್ ಏರಿಯಾಗೆ. ನೋಡಿ, ಇಲ್ಲಿ ಲೆಫ್ಟ್ಗೆ ಹೋದ್ರೆ ಕಾರ್ ಹೋಗ್ತೈತೆ ನೋಡಿದ್ರ, ಅಲ್ಲಿ ಲೆಫ್ಟ್ಗೆ ಹೋದ್ರೆ ಮಾಮೂಲಿ ಇದಕ್ಕೆ ಮಡ್ಗಾವ ಕಾರವಾರ ರೋಡ್ ಹೋಗೋದು. ನಾವು ಸ್ಟ್ರೈಟ್ ಹೋಗ್ಬೇಕು. ಪಣಜಿ ರೋಡಲ್ಲೇ ಹೋದ್ರೆ ಸಿಗುತ್ತೆ ನಮಗೆ ಕೊಂಡೇಮ್ ಇಂಡಸ್ಟ್ರಿಯಲ್ ಏರಿಯಾ. ಪೊಲೀಸ್ನವ್ರು ಯಾರು ಇದ್ರೆ ಐನೂರು ರೂಪಾಯಿ ಫಿಕ್ಸ್ ಬರ್ಕೊಟ್ಬಿಡ್ತಾರೆ. ನೋಡೋಣ ಹೆಂಗೆ ನಮ್ಮ ಟೈಮ್ ಹೆಂಗೆ ಏನು ಎತ್ತ ಅಂತ. ಅಲ್ಲಿ ಒಂದ್ ಕಡೆ ಕೊಂಡೇಮ್ದು ಈ ಕಡೆ ಒಂದ್ ಸ್ವಲ್ಪ ಫ್ರೀಯಾಗಿ ಜಾಗ ಐತೆ, ಆ ಜಾಗದಲ್ಲಿ ನಿಂತಿರ್ತಾರೆ ಅವರು. ಟ್ರಾಫಿಕ್ ಯಾವುದಕ್ಕೂ ಸಮಸ್ಯೆ ಇಲ್ದಾನೆ ಅಲ್ಲಿ ನಿಂತಿರ್ತಾರೆ ಬರ್ದು ಕೊಡೋಕ್ಕೆ. ಇಲ್ಲಿ ಬೋರ್ಡ್ ನೋಡಿ ಎಲ್ಲೈತೆ, ಮುಂಬೈ ಐನೂರ ಎಂಬತ್ತಾರು, ಏನೋ ಪೆರ್ಮೆ ಐವತ್ತೊಂಬತ್ತು, ಪಣಜಿ ಮೂವತ್ತ್ಮೂರು. ಅಷ್ಟೆಲ್ಲ ಹೋಗಂಗಿಲ್ಲ ನಾವು. ಒಂದು ಹತ್ತರಿಂದ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಪಾಯಿಂಟು, ಹತ್ತರಿಂದ ಹದಿನಾಲ್ಕು ಕಿಲೋಮೀಟ್ರ್ ಪಾಯಿಂಟ್ ನಮ್ದು. ಬರ್ರಿ ಹೋಗಿ ಲೋಡ್ ಗೀಡ್ ಮಾಡ್ಕೊಂಡ್ ಬರೋಣ, ಆಮೇಲೆ ನೋಡೋಣ. ಹೆಂಗೋ ದುಡ್ಡು ಉಳಿತೈತೆ ಅನ್ಕಂಡೆ, ಆಗ್ಲಿಲ್ಲ. ಐನೂರು ರೂಪಾಯಿ ಬಿತ್ತು ಫೈನು. ಇದು ನೋಡಿ ಖಾಲಿ ಇಂಥ ಜಾಗದಲ್ಲಿ ಇದ್ದೇ ಇರ್ತಾನೆ, ಟ್ರಾಫಿಕ್ ಇರಲ್ಲ ಏನಿರಲ್ಲ, ಅಲ್ಲಿ ಇದ್ದ ಸುಮ್ಮನೆ ಅನ್ಯಾಯ, ಐನೂರು ರೂಪಾಯಿ ಅನ್ಯಾಯವಾಗಿ. ಹಗ್ಲಲ್ಲಿ ಓಡಿಸ್ಬೇಕಂದ್ರೆ ಗೋವಾದಲ್ಲಿ ಅದೊಂದೇ ಬೇಜಾರು, ಅನ್ಯಾಯವಾಗಿ ಐನೂರು ರೂಪಾಯಿ ಹೋಗುತ್ತೆ ಪೊಲೀಸರಿಗೆ. ಐವತ್ತು ನೂರು ಕೊಟ್ರೆ ನಮ್ಮ ಕರ್ನಾಟಕದಲ್ಲ ಐವತ್ತು ನೂರು ಕೊಟ್ರೆ ಇಸ್ಕೊಂಡ್ಬಿಡ್ತಾರೆ. ಸಾರ್ ಕೇಸೆಲ್ಲ ಏನಕ್ಕೆ ಸಾರ್ ಅಂತ ಹೇಳಿದ್ರೆ ರೆಗ್ಯುಲರ್ ಆಗಿ ಬರ್ತೀವಿ ಅಂದ್ರೆ ಇಸ್ಕೊಂಡ್ಬಿಡ್ತಾರೆ. ಇವ್ರು ಏನಿಲ್ಲ, ಐನೂರು ರೂಪಾಯಿ ಬರ್ದು ಕೈ ಕೊಡ್ತಾ ಇರ್ತಾರೆ, ದಿನ ಇಡೀ ಎಲ್ಲಿ ಬೇಕಾದ್ರೆ ಓಡಾಡು ಅಂತಾರೆ. ಈಗ ಯಾರೇ ಹಿಡ್ಕೊಂಡ್ರೆ ಸ್ಲಿಪ್ ತೋರಿಸಿದ್ರೆ ಸಾಕು, ಮತ್ತೆ ಮಾತಾಡ್ಸೋದೇ ಇಲ್ಲ.
ಈ ಥರ ಸಮಸ್ಯೆ. ಬನ್ನಿ, ಏನು ಮಾಡೋಕ್ಕಾಗಲ್ಲ. ಐನೂರು ರೂಪಾಯಿ ಫೈನ್ ಬಿತ್ತು, ಹೋಗೋಣ. ಇನ್ನೊಂದು ಆರು ಏಳು ಕಿಲೋಮೀಟ್ರ್ ಐತೆ ಪಾಯಿಂಟು. ಪಾಯಿಂಟ್ಗೆ ಹೋಗ್ಬಿಟ್ಟು ಏ ಬೇಗ ಲೋಡ್ ಆದರೆ ಬೇಗ ಬಿಟ್ಬಿಟ್ರೆ ಬೆಸ್ಟು. ನಾಳೆ ಆದಷ್ಟು ಹೋಗಿ ಖಾಲಿ ಮಾಡ್ಬೋದು ಬೇಗ ಲೋಡ್ ಮಾಡಿಬಿಟ್ರೆ. ಲೇಟ್ ಆಗ್ಬಿಟ್ರೆ ಕಷ್ಟ ಆಗುತ್ತೆ ತಿರ್ಗಾ. ಹೋಗೋಣ ಬರ್ರಿ, ಪಾಯಿಂಟ್ಗೆ ಹೋಗಿ ನೋಡೋಣ.
ಆಯ್ತು ಸ್ನೇಹಿತರೆ, ನೋಡಿ ನಮ್ಮ ಅಂಬಾರಿ ಎಲ್ಲಿ ನಿಂತೈತಂತ. ಕಂಪ್ನಿ ಪೂರ್ತಿ ಬೆಟ್ಟದ ಮೇಲೆ ಐತೆ ಅದು. ಕೆಳಗಡೆ ನಾಷ್ಟ ಮಾಡೋಕೆ ಬಂದಿದ್ದೆ. ಗಾಡಿ ನಿನ್ನೆ ಬಂದ್ವಿ, ನಿನ್ನೆ ಲೋಡೆಲ್ಲ ಆಯಿತು. ಗಾಡಿ ಕ್ಲಚ್ ಪ್ಲೇಟು ಲೋಡಿಂಗ್ ಪ್ಲೇಟ್ ಹೋಗಿ ನಿಂತ್ಕೊಂಡ್ಬಿಟ್ಟಿದೆ ಸಮಸ್ಯೆಯಾಗಿ, ಅಲ್ಲೇ ನಿಲ್ಸಿದೀವಿ. ಇವತ್ತು ಮೆಕ್ಯಾನಿಕ್ ಬಂದು ಬೆಳಗ್ಗೆನೆ ಬಿಚ್ಕೊಂಡು ತಗೊಂಡು ಹೋಗಿದ್ದಾರೆ. ಲೇತ್ಗೆಲ್ಲ ಹೋಗಿ ರೆಡಿ ಮಾಡ್ಕೊಂಬತ್ತೀನಂತ. ಇವತ್ತು ಸಂಜೆ ಆಗ್ಬೋದು. ಇಲ್ಲಿ ನಾಷ್ಟಕ್ಕೆ ಇಲ್ಲಿ ಕೆಳಗಡೆ ಬರಬೇಕು ಹೋಟ್ಲ. ಅಲ್ಲಿ ಒಳಗಡೆ ಮೊಬೈಲ್ ಬಿಡಲ್ಲ, ಸ್ಟವ್ ಬಿಡಲ್ಲ, ಒಂದು ಪಾತ್ರೆ ಬಿಡಲ್ಲ, ಏನೂ ಬಿಡಲ್ಲ. ಎಷ್ಟು ದೂರ ನಡ್ಕೊಂಡು ಹೋಗಿ ಅರ್ಧ ಒಂದು ಕಿಲೋಮೀಟ್ರ್ ನಡ್ಕೊಂಡೋಗಿ ನಾಷ್ಟ ಮಾಡ್ಕೊಂಡು ಬರ್ತಾಯಿದ್ದೀನಿ. ನೋಡಿ ಎಲ್ಲ ಫ್ಯಾಕ್ಟ್ರಿಗಳು ಬೆಟ್ಟದ ಮೇಲೆ ಇರೋದು. ನೋಡಿ ಎಷ್ಟೈತೆ ಅಪ್ಪು ಹತ್ತದು. ನಡ್ಕೊಂಡು ಹೋಗಿ ನಡ್ಕೊಂಬರೋಷ್ಟೇ ಸಾಕು ಸಾಕಾಗ್ಬಿಡ್ತೈತೆ. ಏನು ಮಾಡೋಕ್ಕಾಗಲ್ಲ. ನಿನ್ನೆನೇ ಗಾಡಿ ಲೋಡಾಗಿತ್ತು, ಗಾಡಿ ಪ್ರಾಬ್ಲಮಿಂದ ನೋಡಿ ಅಲ್ಲಿ ಸ್ವಲ್ಪ ಕಾಣುತ್ತೆ ನಮ್ಮ ಅಂಬಾರಿ ನೋಡಿದ್ರ. ಹ್ಞೂ ನಿನ್ನೆನೇ ಪ್ರಾಬ್ಲಮ್ ಆಗಿರೋದ್ರಿಂದ ಗಾಡಿ ನಿಂತ್ಕೊಂಬಿಡ್ತು, ಏನು ಮಾಡೋಕ್ಕಾಗಲ್ಲ. ನೋಡಿ ಇವರು ಒಬ್ಬ ಡ್ರೈವರು ನಾಷ್ಟ ಮಾಡ್ಕೊಂಬರಕ್ಕೆ ಹೋಗಿದ್ವಿ. ಎಲ್ಲ ಕಂಪ್ನಿಗಳೇ. ಬನ್ನಿ ಹೋಗೋಣ, ಗಾಡಿ ತಗೋ ಹೋಗೋಣ ಫಸ್ಟು.
ಆಯ್ ಸ್ನೇಹಿತರೆ, ಗಾಡಿ ಇವಾಗ ಗೋವಾದಲ್ಲಿ ಲೋಡ್ ಮಾಡ್ಕೊಂಡು ಆಚೆ ಬರ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು ನೋಡಿ ಎಷ್ಟು ಟೈಮು, ಹನ್ನೊಂದು ಇಪ್ಪತ್ತು. ಟೌನ್ ನೋಡಿ ಹೆಂಗೈತೆ, ಭಾರಿ ಡೇಂಜರ್ ರೋಡ್ ಇದು. ಕೊಂಡೇಮ್ ಇಂಡಸ್ಟ್ರಿಯಲ್ ಏರಿಯಾದಿಂದ ನಿನ್ನೆ ಮಧ್ಯಾಹ್ನ ಬಂದಿದ್ದು ಇಲ್ಲಿಗೆ ಲೋಡ್ಗೆ. ಇವತ್ತು ನೈಟ್ ಆಚೆ ಬರ್ತಾಯಿದ್ದೀನಿ. ಅಂದರೆ ಗಾಡಿ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು, ಗಾಡಿ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಕ್ಲಚ್ ಪ್ಲೇಟ್ ಎಲ್ಲ ಹೋಗಿ ಸೊ ನಿನ್ನೆಯಿಂದ ಮೊಬೈಲ್ ಕಂಪ್ನಿ ಒಳಗೆ ಮೊಬೈಲ್ ಅಲೋ ಇಲ್ಲ. ದೊಡ್ಡ ಹಿಂಸೆ ಆಗ್ಬಿಡ್ತು. ದೊಡ್ಡ ಹಿಂಸೆ ಅಂದರೆ ಹಿಂಸೆ ಯಾಕೆ ಕೇಳ್ತೀರಾ, ಮೊಬೈಲ್ ಬಿಡಲ್ಲ ಏನಿಲ್ಲ ಒಳಗಡೆ. ಅಷ್ಟು ಬೇಜಾರು ಮಾಡ್ಬಿಟ್ರು ಕಂಪ್ನಿ. ಬನ್ನಿ ಆರಾಮಾಗಿ ಹೋಗೋಣ. ಆಮೇಲೆ ಲೋಡು ಅಷ್ಟೇ, ನೆಲಮಂಗ್ಲ ಅಂತ ಹೇಳಿ ಲೋಡ್ ಮಾಡಿಸಿದ್ದು ಇವೆಲ್ಲ ನೋಡ್ರೆ ವೈಟ್ ಫೀಲ್ಡ್ ಲೋಡ್ ಆಗೈತೆ. ಏನಪ್ಪ ಅಥವಾ ಎಲ್ಲ ಉಲ್ಟಾ ಆಗೈತೆ. ಗಾಡಿ ರಿಪೇರಿ ಆಗಿ ಫೋನ್ ಬಿಡ್ದೇನೆ ದೊಡ್ಡ ದೊಡ್ಡ ಹಿಂಸೆ ಆಗಿ ಆಚೆ ಬರೋದು, ಫೋನ್ ಈಸ್ಕೊಂಡು ಮೆಕ್ಯಾನಿಕ್ಗೆಲ್ಲ ಫೋನ್ ಮಾಡೋದು, ಅಲ್ಲೇ ಆಚೆನೇ ಕಾಯ್ಕೊಂಡು ಕೂತ್ಕೊಳ್ಳೋದು. ಏನೇನೋ ಮಾಡಿ ಗಾಡಿ ಇವತ್ತು ಸಂಜೆ ರೆಡಿ. ಲೋಡೆಲ್ಲ ನಿನ್ನೆನೇ ಆಗ್ಬಿಡ್ತು. ನಿನ್ನೆ ಸಂಜೆ ಲೋಡ್ ಆಯಿತು. ಲೋಡಿಂಗ್ ಪಾಯಿಂಟಿಂದ ತೆಗೆದೆ ಸ್ವಲ್ಪ ಹಿಂದೆ ಬಿಟ್ಟೆ, ಮತ್ತೆ ಇದಾಗ್ಬಿಡ್ತು, ಗೇರೆ ಬೀಳ್ತಾ ಇಲ್ಲ. ಇದೇ ರಾಮಾಯಣ ಆಗಿ ನೆನ್ನೆಲ್ಲ ನಿಲ್ಲಿಸಿ ಇವತ್ತು ಬೆಳಗ್ಗೆನೆ ಮೆಕ್ಯಾನಿಕ್ ಎಲ್ಲ ಬಂದು ಬಿಚ್ಚಿ ಎಲ್ಲ ಹಾಕಿ ಫಿಟ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ಬಿಲ್ ಕೊಟ್ಟರು. ಅದು ತೂಕ ಮಾಡಿದ್ಮೇಲೆ ಅಂತ ಬಿಲ್ ಕೊಡೋದು. ಇವತ್ತು ತೂಕ ಮಾಡಿದೆ, ಇವಾಗ ಬಿಲ್ ಕೊಟ್ಟರು. ಈಗ ಇಲ್ಲಿಂದ ಹೊರಟಿದ್ದೀನಿ, ಬನ್ನಿ ಹೋಗೋಣ. ಈ ಇಂಡಸ್ಟ್ರಿಯಲ್ ಏರಿಯಾ, ಬಂಡಾಯಂ ಇಂಡಸ್ಟ್ರಿಯಲ್ ಏರಿಯಾ ಗೋವಾದಲ್ಲಿ ನನಗೆ ತಿಳಿದ ಮಟ್ಟಿಗೆ, ನಿಮಗೆ ಯಾರು ತಿಳಿದಿದ್ರೆ ಕಮೆಂಟ್ಸ್ ಹಾಕಿ ನೋಡೋಣ. ನನಗೆ ತಿಳಿದ ಮಟ್ಟಿಗೆ ಈ ಇಂಡಸ್ಟ್ರಿಯಲ್ ಏರಿಯಾ ಭಾಳ ಡೇಂಜರ್ ಇಂಡಸ್ಟ್ರಿಯಲ್ ಏರಿಯಾ. ಎಲ್ಲ ಅರ್ಧ ಗೋವಾನೇ ಕಾಣ್ತೈತಿ ಇಲ್ಲಿಂದ. ಸಿಕ್ಕಾಪಟ್ಟೆ ಹೈಟ್ ಇಂಡಸ್ಟ್ರಿಯಲ್ ಏರಿಯಾ ಇದಿರೋದು, ಬೆಟ್ಟದ ಮೇಲೆ ಇರೋದು, ಸಿಕ್ಕಾಪಟ್ಟೆ ಡೌನು, ಭಾಳ ಡೇಂಜರ್ ಬೇರೆ ಇಲ್ಲಿ. ಸ್ವಲ್ಪ ಯಾಮಾರಿದ್ರೆ ಬ್ರೇಕ್ ನಿಲ್ಲಲ್ಲ ಗಾಡಿಗಳು, ಆ ಥರ ಎಲ್ಲ ಸಮಸ್ಯೆ ಆಗ್ತವೆ. ಆಮೇಲೆ ನಾನು ಟೆನ್ ವೀಲ್ ಓಡಿಸ್ತಿರ್ಬೇಕಾದ್ರೆ ಎರಡು ಸಾವಿರದ ನಾಲ್ಕು ಐದು ಆರು ಏಳೆಲ್ಲ ಗೋವಾಲೇನೆ ಓಡಿಸ್ತಾ ಇದ್ದೆ ರೆಗ್ಯುಲರ್ ಆಗಿ. ಅವಾಗ ನಮ್ಮ ಕಂಪ್ನಿದು ಒಂದು ಗಾಡಿ ಆಕ್ಸಿಡೆಂಟ್ ಆಗಿತ್ತು ಇದೇ ಡೌನಲ್ಲಿ. ನಮ್ಮ ಕಂಪ್ನಿದು ಒಂದು ಅಪ್ಸೈಡ್ ಆಕ್ಸಿಡೆಂಟ್ ಆಗಿತ್ತು. ಅವತ್ತೇ ಲಾಸ್ಟ್ ನಮ್ಮ ಓನರ್ ಬಿಟ್ಬಿಟ್ಟಿದ್ರು. ನಾನು ಅವತ್ತಿಂದ ಈ ಕಡೆ ಗೋವಾಗೆ ಬಂದವನಲ್ಲ. ನಮ್ಮ ಗಾಡಿ ತಗೊಂಡಾಗ, ಕ್ಯಾಂಟ್ರ್ ತಗೊಂಡಾಗ ಒಂದು ಟ್ರಿಪ್ ಬಂದಿದ್ದೆ ಅಷ್ಟೇ, ಮತ್ತೆ ಬರಲಿಲ್ಲ. ಯಾಕಂದ್ರೆ ಈ ಡೌನಲ್ಲಿ ತೋರಿಸ್ತೀನಿ ಬರ್ರಿ, ಇನ್ನೂ ಸ್ವಲ್ಪ ಮುಂದೆ ಐತೆ ಡೌನು. ಇಲ್ಲಿಂದ ಬುಲೆಟ್ ಲೋಡ್ ಆಗೋದು. ಬುಲೆಟ್ ಅಂದ್ರೆ ಗೊತ್ತಲ್ಲ, ಕಬ್ಬಣದ ರಾಡು. ನಾವು ಕುಣಿಗಲ್ಲಿಂದ ಲೋಡ್ ಮಾಡ್ತೀವಲ್ಲ, ನಮ್ಮ ಹಳೆ ವಿಡಿಯೋ ನೋಡ್ತಿರೋರು ಗೊತ್ತು, ಹೊಸ ವಿಡಿಯೋ ನೋಡೋರು ಅಷ್ಟು ಗೊತ್ತಿರಲ್ಲ. ಹಳೆ ವಿಡಿಯೋದಲ್ಲಿ ಇರ್ತದೆ ಕಬ್ಬಣದ ರಾಡ್ಗಳು. ಒಂದು ರಾಡ್ ಬಂದ್ಬಿಟ್ಟು ನೂರು ನೂರೈವತ್ತು ಕೆ ಜಿ ಬರ್ತವೆ. ಅವು ತುಂಬ್ಕೊಂಡು ಡ್ರೈವರ್, ಹೊಸ ಡ್ರೈವರ್ಗಳು ಇಬ್ರು, ನಮ್ಮ ಊರ್ ಪಕ್ಕದವ್ರೆ, ತ್ಯಾಮೂರ್ನವರು, ಮುಸ್ಲಿಂ ಅವ್ರು ಇಬ್ರು. ಅವ್ರಿಗಷ್ಟು ಅನುಭವ ಇಲ್ಲ. ಏನು ಮಾಡ್ಬಿಟ್ರು, ಟನ್ನೆ ಲೋಡ್ ಮಾಡ್ಕೊಂಡು ಸೀದಾ ಸೀದಾ ಮಾಮೂಲಿ ಹೈವೇಲಿ ಓಡಿಸಂಗೆ ಬಂದ್ಬಿಟ್ರು. ಈ ಡೌನಲ್ಲಿ ಏನಾಗ್ಬಿಡ್ತು, ಸಿಕ್ಕಾಪಟ್ಟೆ ಡೌನ್ ಅಲ್ವಾ, ಬ್ರೇಕ್ ನಿಂತಿಲ್ಲ ಅವ್ರಿಗೆ, ಕಂಟ್ರೋಲ್ ಸಿಗ್ಲಿಲ್ಲ. ಏನು ಮಾಡ್ಬಿಟ್ರು, ಸೀದಾ ಬಿಟ್ಬಿಟ್ರು. ಅಲ್ಲಿ ಕೆಳಗಡೆ ಒಂದು ಬೈಪಾಸ್ ರೋಡ್ ಮಾಡಿದ್ದಾರೆ, ಇಂಡಸ್ಟ್ರಿಯಲ್ ರೋಡ್ ಬಿಟ್ಟು ಕೆಳಗಡೆ ಬೈಪಾಸ್, ಪಣಜಿಯಿಂದ ಪೋಂಡ ಹೋಗೋ ರೋಡ್. ಆ ರೋಡಲ್ಲಿ ಹೋಗಿ ಕೆಳಗೆ ಬಿದ್ದು ಗಾಡಿ ಲೋಡ್ ಪೂರ್ತಿ ಅವ್ರ ಮೇಲೆ ಬಿದ್ದು, ಇಬ್ರು ಅಲ್ಲೇ ಸ್ಪಾಟು ಎಲ್ಲ ಚೀಲದಲ್ಲಿ ತುಂಬ್ಕೊಂಡು ಹೋದ್ರು ಬಾಡಿಗಳನ್ನ. ಅವತ್ತೇ ಲಾಸ್ಟು ನಮ್ಮ ಓನರ್ ಗೋವಾಲೇನೆ ಕಳ್ಸೋದು ಬಿಟ್ಬಿಟ್ರು. ಆಮೇಲೆ ನಾವು ಬಿಟ್ಬಿಟ್ವಿ ಬರೋದು. ತಿರ್ಗಾ ನನ್ನ ಗಾಡಿ ತಗೊಂಡಾಗ ಒನ್ ಟ್ರಿಪ್ ಬಂದು ಹೋಗಿದ್ದೆ ಅಷ್ಟೇ. ಮತ್ತೆ ಈ ಗಾಡಿಯಲ್ಲಿ ಈ ನಡುವೆ ಬರ್ತಾ ಇದ್ದೀನಿ. ಏನಿಲ್ಲ, ಅವಾಗ ನಮಗೂ ಮೂರು ವರ್ಷ ಅನುಭವ ಐತಿ, ಏನು ಸಮಸ್ಯೆ ಏನಿರಲಿಲ್ಲ. ಆದ್ರೆ ಓನರೇ ಬೇಡ ಅಂದಮೇಲೆ ನಾವು ಇದು ಮಾಡೋಕ್ಕಾಗಲ್ವಲ್ಲ, ಓನರೇ ಬೇಡ ಅಂದಮೇಲೆ ನಾವು ಜಾಸ್ತಿ ಇದು ಮಾಡೋಕ್ಕಾಗಲ್ಲ. ಹಂಗಾಗಿ ನಾವು ಬಿಟ್ಬಿಟ್ಟಿದ್ವಿ. ನೋಡಿ, ಎಲ್ಲ ಡೌನು ಪೂರ್ತಿ ಇಳ್ಕೊಂಡೇ ಹೋಗುತ್ತೆ. ಈ ಇಂಡಸ್ಟ್ರಿಯಲ್ ಏರಿಯಾ ಪಾಸ್ ಆಗಿ ಕೆಳಗೆ ಹೋಗೋವರೆಗೂ ಎಷ್ಟು ನಿಧಾನ ಹೋಗ್ತೀವೋ ಅಷ್ಟು ಒಳ್ಳೇದು. ಸೊ ಕೆಲವೊಬ್ರು ಏನು ಮಾಡ್ತಾರೆ, ಮಾಮೂಲಿ ಹೈವೇಲಿ ಓಡಿಸ್ದಂಗೆ ಬಂದ್ಬಿಟ್ಟು ಹೆಚ್ಚು ಕಮ್ಮಿ ಆಗುತ್ತೆ. ರೆಗ್ಯುಲರ್ ಬರೋರ್ಗಂತೂ ಏನು ಸಮಸ್ಯೆ ಇರಲ್ಲ ಈ ರೋಡು. ರೆಗ್ಯುಲರ್ ಬರೋರಿಗೆ ಏನು ಸಮಸ್ಯೆ ಇರಲ್ಲ, ಹೊಸ್ದಾಗಿ ಬರೋರ್ಗಷ್ಟೇ ಸಮಸ್ಯೆ ಇವಲ್ಲ. ಎಲ್ಲ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ಇದೇನೆ ಅನ್ಸುತ್ತೆ, ಏನು ಕಮ್ಮಿ ಫ್ಯಾಕ್ಟ್ರಿ ಇಲ್ಲ ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ.
ನೋಡಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಇದೇ ಡೌನು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮಿರರ್ ಮೊಬೈಲಲ್ಲಿ ಕಾಣ್ತಾ ಇಲ್ಲ, ಅಲ್ಲಿ ದೂರದ ಲೈಟ್ ಕಾಣ್ತೈತೆ ನೋಡಿ. ಪಣಜಿ ಊರ್ದು ಮೂವತ್ತು ಕಿಲೋಮೀಟರ್ ಏನಾಯ್ತು ಪಣಜಿ ಊರು, ಲೈಟ್ ಕಾಣ್ತೈತೆ. ಡೌನ್ ನೋಡಿ ಹೆಂಗಿದೆ ಇದು. ಈ ನಮ್ಮ ಲೋಡ್ಗೆ ಇದು ಬಂದು ನಂದು ಇಪ್ಪತ್ತು ಟನ್ ಐನೂರು ಕೆ ಜಿ ಐತೆ ಅಷ್ಟೇ. ಇದಕ್ಕೆಲ್ಲ ಏನು ಸಮಸ್ಯೆ ಇಲ್ಲ, ಆದ್ರೂ ಸ್ವಲ್ಪ ಹುಷಾರಾಗಿರ್ಬೇಕು. ಆಮೇಲೆ ಟನ್ನೇಜ್ ಪನ್ನೇಜ್ ಹಾಕೋರೆಲ್ಲ ಒಂದು ಸ್ವಲ್ಪ ಎಷ್ಟು ಹುಷಾರು ಕೇರ್ಫುಲ್ ಆಗಿರ್ತೀವೋ ಈ ಡೌನಾಗೆ ಅಷ್ಟು ಒಳ್ಳೇದು. ನೋಡಿ ಹೋಯ್ತಾ ಹೋಯ್ತಾ ಹೆಂಗೆ ಡೌನ್ ಇಳಿತೈತೆ ಅಂತ ಇದು ಎಲ್ಲ ಫುಲ್ ಡೌನ್ ಇಳಿದು ಕೆಳಗವರೆಗೂ ಹೋಗುತ್ತೆ ಇದು. ಅಷ್ಟು ದೂರದಲ್ಲಿ ನೋಡಿ ಪಣಜಿ ಊರ್ದು ಲೈಟ್ ಪೈಟ್ ಎಲ್ಲ ಕಾಣುತ್ತೆ. ಪಣಜಿ ಬಂದ್ಬಿಟ್ಟು ನಿಮ್ಗೆ ಹೆಚ್ಚು ಕಮ್ಮಿ ಇಲ್ಲಿಂದ ಹದಿನೆಂಟು ಇಪ್ಪತ್ತು ಕಿಲೋಮೀಟರ್ ಐತೆ ಇಲ್ಲಿಂದ. ಅಷ್ಟು ದೊಡ್ಡ ಊರೆಲ್ಲ ಕಾಣುತ್ತೆ ಇದರಿಂದ. ಅರ್ಧ ಗೋವಾ ಕಾಣುತ್ತೆ ಅಂತ ತಿಳ್ಕೊಳ್ಳಿ ಇಬ್ರು ಇದ್ರ ಮೇಲಿಂದ, ಬೆಟ್ಟದ ಮೇಲಿಂದ. ನೋಡಿ ಇಲ್ಲೆಲ್ಲ ಬಂದು ಇದೇ ಡೌನಲ್ಲಿ ಆಗಿದ್ ಗಾಡಿ. ಇಲ್ಲೆಲ್ಲ ಬಂದವನೇ ಬ್ರೇಕ್ ನಿಂತಿಲ್ಲ. ಇಲ್ಲಿಂದ ಏನ್ ಮಾಡವನೇ ಸೀದಾ ಸೀದಾ ಹೋಗ್ಬಿಟ್ಟಿದ್ದಾನೆ. ಅಲ್ಲಿ ನೋಡಿ ಕಾರ್ ಲೈಟ್ ಕಾಣ್ತದಲ್ಲ, ಅಲ್ಲಿ ಲೆಫ್ಟ್ಗೆ ಹೋಗ್ಬೇಕು ಗಾಡಿ. ಅವ್ನು ಲೆಫ್ಟಿಗೆ ಹೊಡೆದೇ ಇಲ್ಲ, ಸೀದಾ ಸೀದಾ ಬಿಟ್ಬಿಟ್ಟಿದ್ದಾನೆ ಗಾಡಿನ. ಬ್ರೇಕ್ ನಿಂತಿಲ್ದಾನೆ ಸೀದಾ ಸೀದಾ ಬಿಟ್ಟು ಆಗಿತ್ತು. ಏನ್ ಮಾಡೋಕ್ಕಾಗಲ್ಲ, ಅವ್ರವ್ರ ವಿಧಿ ಅಲ್ಲಿದ್ದಾಗ ಅಲ್ಲಿ ಹೋಗ್ಲೇಬೇಕು ಅವರು. ನೋಡಿ ಇಲ್ಲಿ ಬಂದು ಸೀದಾ ನೋಡಿ ಹಂಸ ಹಾಕಿರೋದು ಇದಕ್ಕೆ. ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು, ಟೂ ವೀಲರ್ ಹೋಗುತ್ತಲ್ಲ, ಅವ್ನು ಸೀದಾ ಹೋಗ್ಬಿಟ್ಟಿದ್ದ ಮರ ಇದೆಲ್ಲ ದಾಟ್ಕೊಂಡು. ಓ ವ್ಯಾಕಮ್ ನಂದು ಅಲ್ಲೇ ವ್ಯಾಕಮ್ ಸಿಗ್ನಲ್ ಕಾಣ್ತೈತೆ, ಸಮಾಧಾನ. ವ್ಯಾಕಮ್ ಖಾಲಿ ಆಯ್ತು. ಆ ಕಡೆ ಹೋಗಿ ಪಕ್ಕದ ರೋಡಲ್ಲಿ ಬಿದ್ದು ಅಲ್ಲಿ ಸೀದಾ ಹೋಗ್ಬಿಟ್ಟಿದ್ದ. ಅಂದ್ರೆ ಈ ಅಂಗಡಿಗಳ ಮೇಲೆ ಹೋಗಿಲ್ಲ, ಅಂಗಡಿ ಪಕ್ಕದಲ್ಲಿ ಹೋಗ್ಬಿಟ್ಟಿದ್ದ ಅವನು. ಬಿದ್ದು ಇಬ್ರು ಅಲ್ಲೇ ಸ್ಪಾಟ್ ಆಗ್ಬಿಟ್ಟಿದ್ರು ಪಾಪ. ಏನ್ ಮಾಡಕ್ಕಾಗಲ್ಲ ಟೈಮು. ಅಷ್ಟೇ ಅಲ್ಲ ನೋಡಿ, ಇದನ್ನು ಡೌನೇ, ಇದು ಸಿಕ್ಕಾಪಟ್ಟೆ ಡೌನು ಟರ್ನಿಂಗ್ ಇದು. ನೋಡಿ ಫಸ್ಟ್ ಸೆಕೆಂಡ್ ಎಕ್ಸ್ಟ್ರಾದಲ್ಲಿ ಬಿಡ್ತಾ ಇದೀನಿ, ಹೆಂಗ್ ಹೋಗುತ್ತೆ ಗಾಡಿ. ಸಮಾಧಾನ. ಆರ್ ಪಿ ಎಂ ಮೂವತ್ತಕ್ಕೆ ಹೋಗ್ತೈತೆ. Turning S turning type full turning ಇದು.
ನೋಡಿ ಬಸ್ ಹೋಗ್ತೈತೆ ನೋಡಿ, ಇದೇ ಗೋವಾ ಸ್ಟೇಟ್ದು ಬಸ್ಸು, ಪ್ರೈವೇಟ್ ಬಸ್ಸು ನೋಡಿ. ಆ ರೋಡು ಆ ಕಡೆ ಬೈಪಾಸ್ ರೈಟ್ಗೆ, ಪಣಜಿ ಕಡೆ ಹೋಗ್ಬೇಕಂದ್ರೆ ಈ ಸರ್ಕಲಿಂದ ಲೆಫ್ಟ್ ಹೊಡ್ಕೊಂಡು ಹೋಗ್ಬೇಕು, ಆ ಕಡೆಯಿಂದ ಬರೋದು. ಇಷ್ಟೇ ಡೌನು, ಇಲ್ಲಿಂದ ಈ ಕಡೆ ಆರಾಮಾಗಿ ಹೋಗ್ಬೋದು. ಬನ್ನಿ, ಇನ್ನೊಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರಲ್ಲಿ ಡೀಸೆಲ್ ಹಾಕ್ಸ್ಬೇಕು. ಡೀಸೆಲ್ ಹಾಕ್ಸ್ಬೇಕು ಹೋಗಿ ಅಲ್ಲಿ ಬಂಕ್ ಹೇಳವ್ರಂತೆ, ಅಲ್ಲೋಗಿ ಡೀಸೆಲ್ ಹಾಕ್ಸ್ಬೇಕು. ಈ ಸಲ ಟ್ರಿಪ್ಪು ರಾಮನಗರ ರೂಟಲ್ಲಿ ಹೋಗ್ತಾ ಇದ್ದೀನಿ, ಯಾಕಂದರೆ ಲೋಡ್ ಇಲ್ಲ ಆಗಿದ್ದಲ್ಲಿ ಕೊಂಡೈಮು. ಆ ಸೌತ್ ಗೋವಾದಲ್ಲಿ ಲೋಡ್ ಆಗಿದ್ರೆ ಹಂಗೆ ಕಾರವಾರ ಮೇಲೆ ಹೋಗ್ಬಿಡ್ತಿದ್ದೆ. ಇಲ್ಲಿ ಲೋಡ್ ಆಗಿರೋದ್ರಿಂದ ಹಿಂಗೆ ರಾಮನಗರ, ಮೋಲಿಮು, ರಾಮನಗರ, ಧಾರವಾಡ ಹೋಗ್ಬಿಡ್ತೀನಿ. ಈ ಟ್ರಿಪ್ಪು ಈ ರೂಟು. ಬನ್ನಿ ಆರಾಮಾಗಿ ಅಲ್ಲಿ ಹೋಗಿ ಪೆಟ್ರೋಲ್ ಬಂಕ್ ಹತ್ರ ಹೋಗಿ ಗ್ಲಾಸೆಲ್ಲ ತಳ್ಕೊಂಡು. ಇಲ್ಲೇ ಹಂಸ್ ಇಟ್ಟವ್ರೆ, ಯಾಕೆ ಕೇಳ್ತೀರಪ್ಪ ಹಂಸು, ಎಂಥ ಹಂಸು ಅಂದ್ರೆ ಇದು ಎತ್ತು ಬಿಸಾಕ್ತಂಗೆ. ಪೇಂಟು ಬಕೆಟ್ಗಳೆಲ್ಲ ಡ್ಯಾಮೇಜ್ ಆದರೆ ಮುಗೀತು, ಎಲ್ಲ ಕಟ್ಕೊಡ್ಬೇಕಾಗತ್ತೆ. ಸರಿ ಬನ್ನಿ, ಅಲ್ಲೆಲ್ಲ ಮುಂದೆ ನೋಡೋಣ.
ನೋಡಿ ಸ್ನೇಹಿತರೆ, ಇವಾಗ ರಾಮನಗರ ಘಾಟ್ ಹತ್ತಿಸ್ತಾ ಇದ್ದೀನಿ. ಗೋವಾ ಬಾರ್ಡ್ರೆಲ್ಲ ಆರ್ ಟಿ ಆಫೀಸೆಲ್ಲ ಪಾಸ್ ಮಾಡ್ಕೊಂಡು ಬಂದು ಇವಾಗ ರಾಮನಗರ ಘಾಟ್ ಹತ್ತಿಸ್ತಾ ಇರೋದು. ಇವಾಗ ರಾಮನಗರ ಘಾಟ್ ನೋಡಿ ಈ ಕಡೆಯಿಂದ ಹತ್ಸೋದು. ಲಾಸ್ಟ್ ಟೈಮು ಇಳಿಯೋದು ಹಾಕಿದ್ದೆ, ಇವತ್ತು ಘಾಟ್ ಹತ್ಸೋದು ಹಾಕಿದ್ದೀನಿ. ಎಷ್ಟು ಅಪ್ಪುಗಳಿದು ಅಂದರೆ ನಮ್ಮ ಶಿರಾಡಿ ಘಾಟ್ ಹೋಲ್ಸ್ಕೊಂಡ್ರೆ ಪರವಾಗಿಲ್ಲ, ಅಂಥದ್ದೇನು ಸಿ ತೀರಾ ಡೌನು ಅಂತ ಏನಿಲ್ಲ, ಆರಾಮಾಗಿರ್ತವೆ ನೋಡಿ ಗಾಡಿಗಳೆಲ್ಲ ಎಷ್ಟು ನಿಧಾನಕ್ಕೆ ಬರ್ತಾರೆ. ರೋಡು ಪರವಾಗಿಲ್ಲ, ಅಗ್ಲಕ್ಕೈತೆ, ತೀರಾ ಸಣ್ಣ ರೋಡಂತೂ ಇಲ್ಲವೇ ಇಲ್ಲ, ಆರಾಮಾಗಿ ಹೋಗ್ಬೋದು ಇದ್ರಾಗೂ. ಬನ್ನಿ ನೋಡೋಣ, ಹಂಗೆ ಘಾಟ್ ಹತ್ತಿಸ್ಕೊಂಡು ಆರಾಮಾಗಿ ಹೋಗೋಣ.
ನೋಡಿ ಸ್ನೇಹಿತರೆ, ರಾಮನಗರದಲ್ಲಿ ಬಂದು ನಿಲ್ಸಿನಿ ಟೀ ಕುಡಿಯೋಕ್ಕೆ. ಇದು ರಾಮನಗರ ಜಂಕ್ಷನ್ನು. ಸೀದಾ ಹೋದ್ರೆ ಗಾಡಿ ಹೋಗುತ್ತೆ ನೋಡಿ, ಆ ಕಡೆ ಹೋದರೆ ಗೋವಾ ಹೋಗೋದು, ನಾವು ಈ ಕಡೆ ಇರೋದು ಇದ್ರ ಕಡೆ. ಲೆಫ್ಟ್ ಹೋದರೆ ದಾಂಡೇಲಿ ಹೋಗುತ್ತೆ, ರೈಟ್ ಹೋದರೆ ಬೆಳಗಾಮು. ಈ ಸರ್ಕಲ್ ಜಂಕ್ಷನ್ನು ನೋಡಿದ್ರಾ? ಬನ್ನಿ, ಅಲ್ಲಿಂದ ಬಂದು ನಾನ್ ಸ್ಟಾಪ್ ಟೀ ಎಲ್ಲೂ ಸಿಗಲಿಲ್ಲ, ಬಾರ್ಡ್ರಲ್ಲೂ ಸಿಗಲಿಲ್ಲ, ಗೋವಾ ಬಾರ್ಡ್ರಲ್ಲಿ. ಅಲ್ಲಿ ಗೋವಾ ಬಾರ್ಡ್ರ್ ಪಾಸ್ ಮಾಡಿ ಸೀದಾ ಡೈರೆಕ್ಟ್ ಬಂದೆ. ಇಲ್ಲಿ ರಾಮನಗರದಲ್ಲಿ ಬಂದು ಟೀ ಅಂಗಡಿ ಓಪನ್ ಇತ್ತು, ಟೀ ಕುಡ್ಕೊಂಡು ಹೋಗೋಣ ಅಂತೇಳಿ ನಿಲ್ಸಿದ್ದೀನಿ. ಬನ್ನಿ, ಟೀ ಕುಡ್ಕೊಂಡು ಆರಾಮಾಗಿ ಹೋಗೋಣ. ನಾಳೆ ಹೋಗಿ ಎಷ್ಟೊತ್ತು, ಮಧ್ಯಾಹ್ನದಷ್ಟೊತ್ತಿಗೆ ಹೋಗ್ಬೋದು. ನಾಳೆ ಭಾನುವಾರ ಬೇರೆ, ಗಾಡಿ ಖಾಲಿ ಮಾಡ್ತಾರೆ ಏನೋ ಗೊತ್ತಿಲ್ಲ. ಖಾಲಿ ಆಗಲ್ಲ ಅನಿಸುತ್ತೆ, ಕಂಪ್ನಿ ಅಲ್ವಾ ಅದು, ಬರ್ಜರ್ ಪೈಂಟ್ಸ್ ಕಂಪ್ನಿ ಅದು, ಖಾಲಿ ಆಗಲ್ಲ ಅನಿಸುತ್ತೆ. ಆದರೆ ಮಾಡೋದಿಲ್ಲ ಅಂದರೆ ನಾಳೆದೇ ಮಾಡೋದು, ಖಾಲಿ ಮಾಡಿಸೋದು, ಏನು ಮಾಡೋಕ್ಕಾಗಲ್ಲ. ಬನ್ನಿ, ಇವಾಗ ಇಲ್ಲಿ ಟೀ ಕುಡ್ಕೊಂಡು ಆರಾಮಾಗಿ ಹೊರಡೋಣ.